ಈಗ ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 25,000ಕ್ಕೂ ಮೇಲ್ಪಟ್ಟು ಹಾಸ್ಟೆಲ್ ಹೊರಗುತ್ತಿಗೆ ನೌಕರದಾರರು ಕೆಲಸ ಮಾಡ್ತಾಯಿದ್ದಾರೆ. ಅವರು 2013 ಹಿಂದ್ಗಡೆ ಅವರು ದಿನಗೂಲಿ ನೌಕರರಾಗಿ ಕೆಲಸ ಮಾಡ್ತಿದ್ರು ಹಾಸ್ಟೆಲಲ್ಲಿ. ಸರ್ಕಾರ ಏನು ಮಾಡಿದೆ ಅಂತಂದರೆ, 10 ವರ್ಷ ಅವರು ಹೊರಗುತ್ತಿಗೆ ನೌಕರರ ಒಂದು ದಿನಗೂಲಿ ನೌಕರರಾಗಿ ಕೆಲಸ ಮಾಡಿದರೆ ನಾಳೆ ಕೋರ್ಟಿಗೆ ಹೋಗಿ ಅವರು ಕಾಯಂ ಕೇಳ್ತಾರೆ ಅನ್ನೋಂಥ ಕಾರಣಕ್ಕೋಸ್ಕರ ಆ ನೌಕರರಿಗೆ ಕೇಳ್ದಂಗೆ ಹೇಳ್ದಂಗೆ ಅವ್ರನ್ನ ಹೊರಗುತ್ತಿಗೆ ಅಂತಂದೇಳಿ ಅವ್ರನ್ನೆಲ್ಲ ಬದಲಾವಣೆ ಮಾಡಿದೆ. ಈಗ ಅಲ್ಲಿಂದ ಇಲ್ಲಿವರೆಗೆ ಕೂಡ ಅವ್ರು ಕೆಲಸ ಮಾಡ್ಕೊಂತ ಬಂದರೆ, ಒಬ್ಬೊಬ್ಬ ನೌಕರದಾರರು ಕೂಡ 15-20 ವರ್ಷದಿಂದ ಕೆಲಸ ಮಾಡ್ಕೊಂತ ಬಂದಿದ್ರು ಕೂಡ ಅವರಿಗೆ ಯಾವುದೇ ರೀತಿ ಕೆಲಸದ ಭದ್ರತೆ ಇಲ್ಲ. ಆ ರೀತಿ ಕೆಲಸದ ಭದ್ರತೆ ಇಲ್ಲದಂಥ ನೌಕರರಿಗೆ ಕೆಲಸದ ಭದ್ರತೆ ಕೊಡಬೇಕು ಅಂತಂದೇಳಿ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಕನಿಷ್ಠ ವೇತನವನ್ನು ಕೊಡಬೇಕು ಅಂತ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಡಿ ಗ್ರೂಪ್ ನೌಕರದಾರರಿಗೆ ಸುಮಾರು 40-45 ಸಾವಿರ ರೂಪಾಯಿ ಡಿ ಗ್ರೂಪ್ ನೌಕರದಾರರಿಗೆ ಕೊಡ್ತಾರೆ. ಆದರೆ ಈ ನೌಕರರಿಗೆ 12,000, 13,000, 14,000 ಕೆಲಸ ಇದು ಸಂಬಳ ಕೊಡ್ತಾರೆ. ಅಂದ್ರೆ ಏನಂದರೆ, ಒಬ್ಬ ಡಿ ಗ್ರೂಪ್ ನೌಕರದಾರನಿಗೆ ಸರ್ಕಾರದ ಇಲಾಖೆಯೊಳಗೆ ಕೆಲಸ ಮಾಡೋನಿಗೆ 40-45 ಸಾವಿರ ಕೊಡ್ತಾರೆ. ಆದರೆ ಇಲ್ಲಿ ಕೇವಲ 12, 13, 14 ಸಾವಿರ ಕೊಡ್ತಾರೆ. ಈ ತಾರತಮ್ಯನ ಬದಲಾವಣೆ ಮಾಡಬೇಕು ಅಂತಂದೇಳಿ ನಮ್ಮ ಹೋರಾಟದ ಮುಖ್ಯವಾದಂತಿದೆ. ಯಾಕಂದರೆ ಸರ್ಕಾರ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಸುಪ್ರೀಂ ಕೋರ್ಟಿನ ಆದೇಶ ಇದೆ. ಆ ಆದೇಶವನ್ನು ಕರ್ನಾಟಕ ಸರ್ಕಾರ ಮತ್ತು ಯಾವುದೇ ಸರ್ಕಾರ ಕೂಡ ಇವತ್ತಿನವರೆಗೆ ಕೂಡ ಜಾರಿ ಮಾಡ್ತಾ ಇಲ್ಲ. ಒಂದು ಕಡೆ ಕಾನೂನು ಹೇಳುತ್ತೆ, ಇನ್ನೊಂದು ಕಡೆ ಕಾನೂನನ್ನ ಉಲ್ಲಂಘನೆ ಮಾಡುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಹಂಗಾಗಿ ನಾವು ಕನಿಷ್ಠ ವೇತನವನ್ನು ಕೊಡಬೇಕು, ಕನಿಷ್ಠ ನಮಗೆ 31,000 ಆದರೂ ನಿಗದಿ ಮಾಡಿರಿ ಅಂತಂದೇಳಿ ಈಗ ನಾವು ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈಗಿರೋ ಕೆಲಸದಾರರಿಗೆ ಕನಿಷ್ಠ ನೀವು ಅದನ್ನು ಕಾಯಂ ಮಾಡದೇ ಇದ್ರೆ ಕೆಲಸದ ಭದ್ರತೆ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ. ಆಮೇಲೆ ಅವ್ರು ರಿಟೈರ್ಡ್ ಆಗಿ ಹೋಗುವಂಥ ಸಂದರ್ಭದಲ್ಲಿ ಅವ್ರಿಗೆ ಕನಿಷ್ಠ ಇಡುಗಂಟೆ ಅಂತಂದೇಳಿ ನೀವು ಒಂದು 10 ಲಕ್ಷ ಅವರಿಗೆಲ್ಲ ಪರಿಹಾರ ಮೊತ್ತ ಕೊಡಬೇಕು ಅಂತಂದೇಳಿ ನಾವು ಕೇಳ್ತಾ ಇದ್ದೀವಿ. ಅವರಿಗೆ ಯಾವುದೇ ರೀತಿ ಕೆಲಸದ ಭದ್ರತೆ ಇಲ್ಲ. ಯಾವ ಸಂದರ್ಭದಲ್ಲಿ ವಾರ್ಡನ್ನು ಅಥವಾ ತಾಲೂಕು ಆಫೀಸರು ನನ್ನ ಕೆಲಸದಿಂದ ಕಿತ್ತಾಕ್ತಾರೆ ಅನ್ನುವಂಥ ಭಯದ ವಾತಾವರಣದಲ್ಲಿ ಅವರು ಕೆಲಸ ಮಾಡ್ತಾರೆ. ಆ ಭಯದ ವಾತಾವರಣ ಹೋಗಬೇಕು ಅಂದರೆ ಅವರಿಗೆ ಕೆಲಸದ ಭದ್ರತೆ ಭಾಳ ಮುಖ್ಯ ಇದೆ ಒಂದು. ಎರಡನೇದೇನಂತಂದರೆ, ಪ್ರತಿಯೊಬ್ಬ ಇವತ್ತು ಹೊರಗುತ್ತಿಗೆ ನೌಕರದಾರನ ಸುಮಾರು 12, 13, 16 ತಾಸುವರೆಗೆ ಅವ್ರು ಕೂಡ ಕೆಲಸ ಮಾಡಿಸ್ಕೊತಾರೆ. ಸರ್ಕಾರದ ಕಾನೂನಿದೆ 8 ತಾಸು ಕೆಲಸ ಮಾಡ್ಬೇಕಂತ. ಆದರೆ ಇವರು 16 ತಾಸು ಕೆಲಸ ಮಾಡಿಸ್ಕೊಡ್ತಾರೆ. ಅವ್ರ ಇಡೀ ಕುಟುಂಬ ಇವತ್ತಲ್ಲೇನು ಅದು ಆ ಕುಟುಂಬದ ಕಡೆಗೆ ಅವ್ರು ಎಲ್ಲಿ ಕೂಡ ಗಮನ ಕೊಡಲಾರ್ದಂಥ ಪರಿಸ್ಥಿತಿ ಇದೆ. ಬೆಳಗ್ಗೆ 6 ಗಂಟೆಗೆ ಬಂದಂಥವ್ರು ರಾತ್ರಿ 8-10 ಗಂಟೆಗೆ ಮನೆಗೆ ಹೋಗುವಂಥ ಪರಿಸ್ಥಿತಿ ಇವತ್ತು ನಮ್ಮ ಅಡುಗೆಯವ್ರದ್ದಿದೆ. ಹಾಗಾಗಿ ನಾವುಲ್ಲೇನು ನೀವು ಕರೆಕ್ಟ್ ಸಮಯದ ನಿಗದಿ ಮಾಡಿರಿ ಅಂತಂದೇಳಿ ನಾವು ಕೇಳ್ತಾ ಇದ್ದೀವಿ. ಆಮೇಲೆ ಅವ್ರಿಗೆಲ್ಲೇನು ಏನು ಕೆಲಸ ಮಾಡ್ತಾರೆ ಅವ್ರಿಗೆ ಸರಿಯಾದಂಥ ಸುರಕ್ಷತೆಗಳಿಲ್ಲ. ನೀವು ಸುರಕ್ಷತೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅನ್ನೋಂಥ ಭಾಳ ಪ್ರಮುಖ ಬೇಡಿಕೆ ಇಟ್ಟುಕೊಂಡು ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರದ ಇಲಾಖೆ ಅಧಿಕಾರಿಗಳು ಬರಬೇಕಾಗಿದೆ, ಇಲಾಖಾ ಮಂತ್ರಿಗಳು ಬರಬೇಕಾಗಿದೆ, ನಮ್ಮ ಮನವಿ ಪತ್ರವನ್ನು ತಗೊಳ್ಬೇಕಾಗಿದೆ, ನಮ್ಮ ಸಮಸ್ಯೆಗೆ ಪರಿಹಾರ ಕೊಡಲೇಬೇಕಾಗಿದೆ. ಇಲ್ಲಿ ಇಲ್ಲದೇ ಇದ್ದರೆ ನಾವು ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸುವ ಒಂದು ಯೋಜನೆಯನ್ನು ನಾವು ಹಮ್ಮಿಕೊಳ್ಬೇಕಾಗತ್ತೆ ಅನ್ನುವಂಥ ಮಾತನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಮಟ್ಟದ ಹೋರಾಟ ಇದೆ.
ಸರ್ಕಾರಿ ಹಾಸ್ಟೆಲ್ ನೌಕರರು ಅಂದರೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಮತ್ತು ತಾಲೂಕುಗಳನ್ನು ಪ್ರತಿನಿಧಿಸಿ ಇವತ್ತು ನೌಕರರು ಬಂದಾರೆ. ಎಲ್ಲರೂ ಬರಬೇಡ ಅಂತ ಹೇಳಿದ್ವಿ, ಯಾಕಂದರೆ ಹಾಸ್ಟೆಲ್ಗಳು ನಡಿಬೇಕಾಗತ್ತೆ, ಯಾಕಂದರೆ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋಂಥ ಕಾರಣಕ್ಕೋಸ್ಕರ ನೀವು ಹಾಸ್ಟೆಲ್ಗಳು ನಡೆಸಬೇಕು ಮತ್ತು ಇಲ್ಲಿ ಹೋರಾಟಕ್ಕೂ ಬರಬೇಕು ಅಂತ ಹೇಳಿದ್ರೆ ಇದೊಂದು ರಾಜ್ಯ ಮಟ್ಟದ ಹೋರಾಟ ಆಗಿದೆ. ಯಾವುದೇ ಜಿಲ್ಲೆ ಅಲ್ಲ, ಎಲ್ಲ ಜಿಲ್ಲೆಗಳಿಂದ ಕೂಡ ಇವತ್ತು ಪ್ರತಿನಿಧಿಗಳು ಬಂದಿದ್ದಾರೆ. ಇವತ್ತು ಈಗ ಏಜೆನ್ಸಿಗಳು ಒಂದೇನಾಗಿದೆ, ಸರ್ಕಾರದ ಏನು ಏಜೆನ್ಸಿಗಳು ಕೊಡ್ತಾರೆ ಅವರಿಗೆ ಲಾಭ ಮಾಡಿ ಸರ್ಕಾರ ಲಾಭ ಮಾಡಿಕೊಡ್ತಾ ಇದೆ. ನಾವೇನು ಹೇಳ್ತಾ ಇದೀವಿ, ಸರ್ಕಾರ ನೀವೇ ನೇರವಾಗಿಲ್ಲ ನೀವು ಪಾವತಿ ಮಾಡ್ರಿ ಅಂತ ಕೇಳ್ತಾ ಇದ್ದೀವಿ. ಆದರೆ ಇವತ್ತು ಏಜೆನ್ಸಿಗಳನ್ನಿಟ್ಟು ಸರ್ಕಾರ ನೌಕರದಾರಿಗೆ ಕೊಡಬೇಕಾದಂಥ ಸಂಬಳದಲ್ಲಿ 25%ರಿಂದ 30% ಇವತ್ತಲ್ಲೇ ಅದು ಕಡಿಮೆ ಮಾಡಿ ಕೊಡ್ತಾರೆ. ಇವತ್ತು ಅವರು PF ESI ಅಂತಂದೇಳಿ ಕಟ್ ಮಾಡ್ತಾರೆ, ಅಲ್ಲಿ PFನೂ ಕಟ್ಟೋದಿಲ್ಲ, ESIನೂ ಕೊಡ್ತಾರೆ. ಅಂದರೆ ಒಂದು ರೀತಿ ಮೋಸ ಮಾಡುವಂಥ ಏಜೆನ್ಸಿಗಳನ್ನ ಇವತ್ತು ಸರ್ಕಾರ ಆಯ್ಕೆ ಮಾಡಿಕೊಂಡು ಇವತ್ತು ಸರ್ಕಾರ ಈ ಹಾಸ್ಟೆಲ್ ನೌಕರದಾರನ್ನ ವಂಚನೆ ಮಾಡುತ್ತೆ. ಹಂಗಾಗಿ ಈ ಏಜೆನ್ಸಿ ಪದ್ಧತಿಯನ್ನು ತೆಗೆದು ನೇರವಾಗಿಯೇ ಸರ್ಕಾರ ಎಲ್ಲೇನೋ ಅವರಿಗೆ ಸಂಬಳ ಕೊಡಬೇಕು ಅನ್ನುವಂಥದ್ದು ನಮ್ಮ ಆದ್ಯ ಒತ್ತಾಯ ಇದೆ.